ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ ಇತಿಹಾಸ ವಿಭಾಗದ ವತಿಯಿಂದ ಐತಿಹಾಸಿಕ ಕ್ಷೇತ್ರ ಅಧ್ಯಯನ. ಆತ್ಮೀಯರೇ, ದಿನಾಂಕ 17/5/2024 ಶುಕ್ರವಾರದಂದು ಬಳ್ಳಾರಿಯ ಶ್ರೀಮತಿ ಸರಳದೇವಿ ಸತೀಶ್ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಇತಿಹಾಸ ವಿಭಾಗದ ವತಿಯಿಂದ ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಕೆಎನ್ ರಾಮಾಂಜನೇಯ ಸಾರ್ ಅವರ ನೇತೃತ್ವದಲ್ಲಿ ಇತಿಹಾಸ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸೋಮನಾಥ್ ಸರ್ ಅವರ ಮಾರ್ಗದರ್ಶನದಲ್ಲಿ ಒಂದು ದಿನದ ಐತಿಹಾಸಿಕ ಕ್ಷೇತ್ರ ಅಧ್ಯಯನ ಕಾರ್ಯವನ್ನು ಕೈಗೊಳ್ಳಲಾಗಿತ್ತು. ಈ ಒಂದು ಐತಿಹಾಸಿಕ ಕ್ಷೇತ್ರ ಅಧ್ಯಯನ ಕಾರ್ಯಕ್ರಮದಲ್ಲಿ ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಕೆಎನ್ ರಾಮಾಂಜನೇಯ ಸರ್, ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸೋಮನಾಥ್ ಸರ್, ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಶಶಿಕಾಂತ್ ಸರ್, ಮತ್ತೊಬ್ಬ ಸಹಾಯಕ ಪ್ರಾಧ್ಯಾಪಕರಾದ ಕೆ ಬಸಪ್ಪ ಸರ್, ಇತಿಹಾಸ ವಿಭಾಗದ ಉಪನ್ಯಾಸಕರಾದ Obayya sir, M Rafi sir, Rudragowda sir, Hemegowda sir, Shamaraj Nayak sir, B Harish sir, Shamiulla sir, Savarappa sir, Raghavendra sir, Chandrashekhar sir, Rangaswamy sir, ಹೀಗೆ ಹಲವು ಉಪನ್ಯಾಸಕರು ಪಾಲ್ಗೊಂಡಿದ್ದರು. ಈ ಒಂದು ಐತಿಹಾಸಿಕ ಕ್ಷೇತ್ರ ಅಧ್ಯಯನಕ್ಕಾಗಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ jatingarameswara ಮತ್ತು brahmagiri ಎನ್ನುವಂಥ ಎರಡು ಐತಿಹಾಸಿಕ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಮೊದಲಿಗೆ ನಾವು ಜಟಿಂಗರಾಮೇಶ್ವರಕ್ಕೆ ಭೇಟಿ ಕೊಟ್ಟೆವು. jatingarameswara ಇದು ಒಂದು ಐತಿಹಾಸಿಕ ಸ್ಥಳ. ಈ ಒಂದು ಸ್ಥಳದ ಹಿನ್ನೆಲೆ ಬಗ್ಗೆ ನಾವು ನೋಡೋದಾದ್ರೆ, ramayana ದ ಕಾಲದಲ್ಲಿ ಕಾಡಿನಲ್ಲಿದ್ದ ಸೀತಾಮಾತೆಯನ್ನು ಲಂಕಾಧಿಪತಿಯಾದ ರಾವಣನು ಅಪಹರಣ ಮಾಡಿಕೊಂಡು ಪುಷ್ಪಕ ವಿಮಾನದಲ್ಲಿ ಶ್ರೀಲಂಕಾಗೆ ಹೋಗುತ್ತಿರುವಾಗ ಸೀತಾಮಾತೆಯ ರಕ್ಷಣೆಗಾಗಿ jatayu ಎನ್ನುವಂಥ ಪಕ್ಷಿ ಅಡ್ಡ ಬರುತ್ತೆ. ಈ ಸಂದರ್ಭದಲ್ಲಿ ರಾವಣನು ತನ್ನ ಖಡ್ಗದಿಂದ ಅದರ ಎರಡು ರೆಕ್ಕೆಗಳನ್ನ ಕಡಿದಾಕ್ತಾನೆ. ಆಗ ಆ jatayu ಅಲ್ಲಿಂದ ಕೆಳಗಡೆ ಬೀಳುತ್ತೆ. ಆ ಕೆಳಗಡೆ ಬಿದ್ದಂತಹ ಪ್ರದೇಶವನ್ನ jatingarameswara ಅಂತೇಳಿ ಕರೆಯಲಾಗಿದೆ.
ತದನಂತರದಲ್ಲಿ ಶ್ರೀರಾಮ ಸೀತೆಯನ್ನ ಹುಡುಕ್ತಾ ಹೋದಾಗ ಈ ಒಂದು jatayu ಪಕ್ಷಿ ರಾವಣನು ಸೀತಾಮಾತೆಯನ್ನ ಅಪಹರಣ ಮಾಡ್ಕೊಂಡು ಹೋಗಿದ್ದಾನೆ ಎನ್ನುವಂತ ಮಾಹಿತಿಯನ್ನ ಕೊಡುತ್ತೆ. ಈ ರೀತಿ ಅಲ್ಲಿರುವಂತ ಒಂದು ಬೋರ್ಡ್ನಲ್ಲಿ ಮಾಹಿತಿಯನ್ನ ನೀಡಲಾಗಿದೆ. ಇದು ಒಂದು ಐತಿಹಾಸಿಕ ಮಾಹಿತಿ. ಈ ಕಾರಣಕ್ಕಾಗಿ ಅಲ್ಲಿ jatingarameswara ಎನ್ನುವಂತ ಒಂದು ದೇವಾಲಯವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಇದೇ jatingarameswara ದೇವಾಲಯ ಅತ್ಯಂತ ಸುಂದರವಾಗಿರ್ತಕ್ಕಂಥ ಐತಿಹಾಸಿಕ ಪುರಾತನ ದೇವಾಲಯ ಇದು. ಇದು ಜಟಿಂಗ ರಾಮೇಶ್ವರದ ಒಂದು ವಿಹಂಗಮ ನೋಟವಾಗಿರ್ತಕ್ಕಂಥದ್ದು. ಈ ಒಂದು ದೇವಾಲಯಕ್ಕೆ ಬರಲಿಕ್ಕೆ ನೂರಾರು ಮೆಟ್ಟಿಲುಗಳನ್ನು ಕೂಡ ಮಾಡಲಾಗಿದೆ. ಈ ಒಂದು ಬೆಟ್ಟದ ಮೇಲೆ ಆ jatayu ಪಕ್ಷಿ ಬಿದ್ದಿರ್ತಕ್ಕಂಥ ಸ್ಥಳ ಇದೆ ಅನ್ನೋದೇ ಐತಿಹಾಸಿಕ ಮಾಹಿತಿ. ಇದೇ ಆ jatayu ಪಕ್ಷಿ ಬಿದ್ದಿತ್ತು ಎನ್ನುವುದರ ಬಗ್ಗೆ ಇರುವಂತ ಪ್ರತೀತಿ. ಅತ್ಯಂತ ಸುಂದರವಾಗಿರ್ತಕ್ಕಂಥ ತಾಣ ಇದು. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ಇದಾದ ನಂತರ ನಮ್ಮ ಪಯಣ brahmagiriಗೆ ಹೋಯಿತು. brahmagiri ಕೂಡ ಒಂದು ಐತಿಹಾಸಿಕ ಸ್ಥಳ. ಇಲ್ಲಿ ashokaನ ಶಿಲಾಶಾಸನವನ್ನ ನಾವು ಕಾಣಬಹುದು. ಭಾರತದ ಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯದ ಶ್ರೇಷ್ಠ ದೊರೆ ashoka ಮಹಾಶಯ. ashoka ಮಹಾಶಯ ಕಳಿಂಗ ಯುದ್ಧದ ನಂತರ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನೆ. ಆ ಬೌದ್ಧ ಧರ್ಮದ ಪ್ರಚಾರಕ್ಕೋಸ್ಕರ ದೇಶ ವಿದೇಶಗಳಿಗೆ ಧರ್ಮ ಮಹಾಮಾತ್ರರನ್ನು ಕಳಿಸ್ತಾನೆ. ಅಲ್ಲದೆ ಧರ್ಮ ಪ್ರಚಾರದ ಕಾರ್ಯವನ್ನ ಕೈಗೊಳ್ತಾನೆ. ಬೌದ್ಧ ಧರ್ಮದ ಬುದ್ಧನ ತತ್ವ ಸಂದೇಶಗಳನ್ನ ಇಡೀ ದೇಶಾದ್ಯಂತ ಹರಡೋದಕ್ಕೋಸ್ಕರ ಶಾಸನಗಳ ಮೂಲಕ ಬಂಡೆಗಲ್ಲುಗಳ ಮೇಲೆ ಕೊರೆಸ್ತಾನೆ. ಭಾರತಾದ್ಯಂತ ಸಾವಿರಾರು ಶಾಸನಗಳು ಪತ್ತೆಯಾಗಿವೆ. ಅದೇ ರೀತಿ ಕರ್ನಾಟಕದ 5 ಸ್ಥಳಗಳಲ್ಲಿ ashokaನ ಶಾಸನಗಳು ಪತ್ತೆಯಾಗಿವೆ. ಇದು ashokaನ ದಕ್ಷಿಣದ ಗಡಿ ಭಾಗಗಳನ್ನು ಗುರುತಿಸಲಿಕ್ಕೆ ಇರತಕ್ಕಂಥ ಪ್ರಮುಖ ಶಾಸನಗಳಾಗಿವೆ. ಇಂಥ ಶಾಸನಗಳಲ್ಲಿ brahmagiriಯಲ್ಲಿರುವಂತಹ ashokaನ ಶಾಸನ ತುಂಬಾ ಮುಖ್ಯವಾದುದು. ಇದರ ಮತ್ತೊಂದು ವಿಶೇಷತೆ ಏನಂತಂದ್ರೆ, ಈ ಒಂದು ಶಾಸನದಲ್ಲಿ ಬೌದ್ಧ ಧರ್ಮದ ಮತ್ತು ಬುದ್ಧನ ತತ್ವ ಸಂದೇಶಗಳನ್ನ ಕೊರೆಯಲಾಗಿದೆ. ಜೊತೆಗೆ ಇದು ashoka ಚಕ್ರವರ್ತಿಯ ಒಂದು ಗಡಿಯನ್ನ ಗುರುತಿಸ್ತಕ್ಕಂಥ ಒಂದು ಶಾಸನವಾಗಿದೆ. ಜೊತೆಗೆ ಕನ್ನಡದ ಮೊದಲ ಪದವಾಗಿರ್ತಕ್ಕಂಥ ಇಸಿಲ ಎನ್ನುವಂತ ಪದವು ಕೂಡ ಈ ಒಂದು ಶಾಸನದಲ್ಲಿ ಬಳಕೆಯಾಗಿರ್ತಕ್ಕಂಥದ್ದು. ashokaನ 5 ಪ್ರಾಂತ್ಯಗಳಲ್ಲಿ ಸುವರ್ಣಗಿರಿ ಪ್ರಾಂತ್ಯ ಒಂದು. ಆ ಸುವರ್ಣಗಿರಿ ಪ್ರಾಂತ್ಯದ ರಾಜಧಾನಿ ಇಸಿಲ ಎನ್ನುವಂತ ನಗರ ಆಗಿತ್ತು ಅನ್ನೋದು ಐತಿಹಾಸಿಕ ಮಾಹಿತಿ. ಹೀಗೆ ಬುದ್ಧನ ತತ್ವ ಸಂದೇಶಗಳನ್ನು ಹೊಂದಿರತಕ್ಕಂಥ ಈ brahmagiri ಶಾಸನವನ್ನ ನಾವು ಕಣ್ಣಾರೆ ತುಂಬಿಕೊಂಡಿದ್ದೇ ನಮ್ಮೆಲ್ಲರ ಪುಣ್ಯ ಅಂತ ಅನ್ಸುತ್ತೆ.
ಮಾಡೋಣ ಸರ್.
ಹಾಗಾಗಿ ನೀವು ಕೂಡ ಈ ಒಂದು ಐತಿಹಾಸಿಕ ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಡಿ. ಆತ್ಮೀಯರೇ, ಇದು ಇವತ್ತಿನ ವಿಶೇಷ ವಿಷಯವಾಗಿತ್ತು. ಮುಂದಿನ ವಿಶೇಷ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.